ಶಿಕ್ಷಕರ ಮಾರ್ಗದರ್ಶನದಲ್ಲಿ ಆಯೋಜಿಸಿದ ವಿಶೇಷ ಸಹಪಠ್ಯ ಚಟುವಟಿಕೆಗಳ ವಿವರ. ಸಾಮಾಜಿಕ ಪಿಡುಗು ದೂರ ಮಾಡುವ ನಾಟಕ. ನಾನು ಕೂಡ ಸ್ವತಃ ನಾಟಕದ ಪಾತ್ರಧಾರಿಯಾಗಿ ಮಕ್ಕಳಿಗೆ ವೇದಿಕೆ ಧೈರ್ಯ ಇದರಿಂದ ಬಂತು. ಪಾತ್ರದ ಒಳ್ಳೆಯ ಗುಣಗಳನ್ನು ತಮ್ಮ ಜೀವನದಲ್ಲಿ ಅನುಕರಣೆ ಮಾಡುವ ಸಾಮರ್ಥ್ಯವನ್ನು ಕೂಡ ಈ ಒಂದು ನಾಟಕದಿಂದ ಮಕ್ಕಳು ಬೆಳೆಸಿಕೊಂಡರು. ಇನ್ನು TLM ಮೇಳ ಆಯೋಜನೆ. ಶಾಲೆಯಲ್ಲಿ ಯಾವಾಗಲೂ ನಾನು ಪ್ರತಿ ವರ್ಷಕ್ಕೊಮ್ಮೆ ಆದರೂ TLM ಮೇಳವನ್ನು ಆಯೋಜನೆ ಮಾಡಿ ಎಲ್ಲ ಪಾಲಕರಿಗೆ, ಸಾರ್ವಜನಿಕರಿಗೆ ನೋಡಲು ಅವಕಾಶವನ್ನು ಒದಗಿಸುತ್ತಿರುತ್ತೇನೆ. ಅಂತೆಯೇ ಪಟ್ಟಣ ಪಂಚಾಯಿತಿ ಸದಲಗಾ ಇವರು ಏರ್ಪಡಿಸಿದ ಚಿತ್ರಕಲೆ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ 3 ಮಕ್ಕಳು ಭಾಗವಹಿಸಿದ್ದು, 3 ಮಕ್ಕಳಿಗೆ ಸುಮಾರು 5,500ಕ್ಕಿಂತ ಜಾಸ್ತಿ ಬಹುಮಾನ ಬಂದಿತ್ತು. ನೋಡಿ, ಈ ಪ್ರಬಂಧದ ವಿಷಯ ಬಯಲು ಮುಕ್ತ ವಿಸರ್ಜನೆ. ಇದರಲ್ಲಿ ಎರಡರಲ್ಲಿ ಒಂದು ಪ್ರಬಂಧ ಹಾಗೂ ಇನ್ನೊಂದು ಚಿತ್ರಕಲೆ ಸ್ಪರ್ಧೆಗಳ ಏರ್ಪಾಟ ಆಗಿತ್ತು. ಇದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಒಟ್ಟು 70 ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಪ್ರಬಂಧದಲ್ಲಿ ಜ್ಯೋತಿ ಸುಕುಮಾರ್ ಭಾಗಾಯಿ ಪ್ರಥಮ, ಕಾವ್ಯ ಕುಮಾರ್ ಖೋತ್ ತೃತೀಯ, ಚಿತ್ರಕಲೆಯಲ್ಲಿ ರವಿ ಸಂಕ್ಪಾಲ್ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾನೆ. ನೋಡಿ, ಈ ಸ್ಪರ್ಧೆಗಳಲ್ಲಿ ಒಂದು ಶಾಲೆಯಿಂದ ಕೇವಲ ಒಂದು ಸ್ಪರ್ಧೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳಿಗೆ ಮಾತ್ರ ಭಾಗವಹಿಸಲು ಅವಕಾಶ ಇತ್ತು. ಅದರಲ್ಲಿ ನಮ್ಮ ಶಾಲೆಯಿಂದ 4 ಜನ ವಿದ್ಯಾರ್ಥಿಗಳು ಭಾಗವಹಿಸಿದರು. ಅದರಲ್ಲಿ 3 ಜನ ಉತ್ತಮ ಸಾಧನೆಯನ್ನು ಗೈದು 5,500 ಬಹುಮಾನ ಗೆದ್ದಿದ್ದು ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳಬಹುದು. ಇವರಿಗೆ ಪ್ರಬಂಧಕ್ಕೂ ಹಾಗೂ ಚಿತ್ರಕಲೆಗೂ ನಾನು ಮಾರ್ಗದರ್ಶನ ಮಾಡಿದ್ದು ಖುಷಿ ಅನಿಸುತ್ತದೆ. ಇನ್ನು ಇನ್ನೊಂದು ಗ್ರಾಮದ ಜನರಿಗೆಲ್ಲ ಖುಷಿ ಮೂಡಿಸಿರುವಂಥ ವಿಷಯ ನಾವು ಆಯೋಜಿಸಿದಂತಹ ಮೆಟ್ರಿಕ್ ಮೇಳ. ನೋಡಿ, ಈ ವಡ್ಗೋಲ್ ಗ್ರಾಮದಲ್ಲಿ ಸಂತೆ ಮೊದಲಿಗೆ ಸೇರುತ್ತಿರಲಿಲ್ಲ. ಸಂತೆಗಾಗಿ ಜನ ಪಕ್ಕದ ಊರುಗಳಿಗೆ ಹೋಗಬೇಕಾಗ್ತಿತ್ತು. ಅದಕ್ಕಾಗಿ ಅವರೆಲ್ಲರೂ ಶಾಲೆಯಲ್ಲಿ ನಾವು ಮೆಟ್ರಿಕ್ ಮೇಳ ಮಾಡಿದಾಗ ಎಲ್ಲ ಗ್ರಾಮಸ್ಥರು ಆ ಶಾಲೆಯಲ್ಲೇ ಸಂತೆಯನ್ನು ಮಾಡಿದರು. ಅದಾದ ನಂತರ ಮಕ್ಕಳು ನಮ್ಮ ಮಕ್ಕಳು ಶಾಲೆಯಲ್ಲಿ ಇಷ್ಟು ಚೆನ್ನಾಗಿ ಸಂತೆ ಮಾಡ್ತಾರಂದರೆ ನಾವೇಕೆ ಊರಲ್ಲಿ ಸಂತೆ ಪ್ರಾರಂಭ ಮಾಡಬಾರ್ದು ಅಂತ ಅಂದ್ಕೊಂಡು ನಮ್ಮ ಮೆಟ್ರಿಕ್ ಮೇಳದಿಂದ ಸ್ಫೂರ್ತಿಗೊಂಡು ಗ್ರಾಮದಲ್ಲಿ ಸಂತೆಯನ್ನು ಪ್ರಾರಂಭ ಮಾಡಿದರು. ಅದರ ಉದ್ಘಾಟನೆಗೆ ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿಯವರನ್ನು ಕರೆದು ಅದರ ಪ್ರಾರಂಭೋತ್ಸವವನ್ನು ಮಾಡಿದರು. ನಾವೆಲ್ಲ ಸಂತೆಯಲ್ಲಿ ಮೊದಲಿಗೆ ತರಕಾರಿಗಳನ್ನು ಖರೀದಿ ಮಾಡಿಕೊಂಡು ಅವತ್ತು ಹೋದೆವು. ಅಂದಿನಿಂದ ಎಲ್ಲರೂ ಹೇಳೋದು, ನಿಮ್ಮ ಶಿಕ್ಷಕ ಸಿಬ್ಬಂದಿಯಿಂದಲೇ ನಮ್ಮ ಗ್ರಾಮದಲ್ಲಿ ಸಂತೆ ಪ್ರಾರಂಭ ಆಯಿತು ಅಂತ. ನೋಡಿ, ಯಾವ ಶಾಲೆಯ ಮೆಟ್ರಿಕ್ ಮೇಳ, ಈ ಒಂದು ಸಹಪಠ್ಯ ಚಟುವಟಿಕೆ ಆ ಒಂದು ಗ್ರಾಮದ ಸುಧಾರಣೆಗೆ ಯಾವ ರೀತಿ ಕಾರಣ ಆಯಿತೆಂದು. ಇಂದಿಗೂ ಕೂಡ ಅಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂತೆ ಸೇರ್ತಿದೆ. ಇನ್ನು ಶಾಲಾ ಮಟ್ಟದಲ್ಲಿ ಬೆಂಕಿ ಇಲ್ಲದೆ ಅಡುಗೆ ಮಾಡೋದು ಅಥವಾ ಬೆಂಕಿ ಇದ್ದು ಅಡುಗೆ ಮಾಡುವ ಸ್ಪರ್ಧೆಯನ್ನು ಕೂಡ ನಾವು ಯಾವಾಗಲೂ ಮೇಲಿಂದ ಮೇಲೆ ಏರ್ಪಾಟು ಮಾಡ್ತೀವಿ. ಇದು ನೋಡಿ, ಈಗ ನೀವು ನೋಡ್ತಿರೋದು ಮಾಡಿದ ಅಡುಗೆಯನ್ನು ಚೆನ್ನಾಗಿ ಅಲಂಕಾರ ಮಾಡಿ ತಂದು ಪ್ರದರ್ಶನಕ್ಕೆ ಇಡುವುದಾಗಿತ್ತು. ಇಲ್ಲಿ ಪ್ರದರ್ಶನಕ್ಕೆ ಇಡುವುದಷ್ಟೇ ಅಲ್ಲ, ಮಾಡಿದ ಅಡುಗೆಯ ಹೆಸರು ಹಾಗೂ ಮಾಡುವ ವಿಧಾನವನ್ನು ನಾನು ಆಗ ಇಂಗ್ಲೀಷ್ ಹಾಗೂ ಹಿಂದಿ ಭಾಷೆಗಳನ್ನು ಬೋಧಿಸುತ್ತಿದ್ದೆ. ಕಾರಣ ಮಕ್ಕಳಿಗೆ ಹೇಳಲಾಗಿತ್ತು, ನೀವು ಅಡುಗೆಯನ್ನು ಅಮ್ಮಂದಿರಿಂದಾದರೂ ಮಾಡಿಸ್ಕೊಳ್ಳಿ, ಅಕ್ಕಂದಿರಿಂದಾದರೂ ಮಾಡಿಸ್ರಿ, ಅಥವಾ ನೀವಾದರೂ ಮಾಡಿ ಮಾಡಿ, ಅಥವಾ ಪಕ್ಕದೂರಿಂದಾದರೂ ಮಾಡಿಸ್ಕೊಂಡು ಬರ್ರಿ, ಅಥವಾ ಕೊಂಡಾದರೂ ತೊಗೊಂಡು ಬರ್ರಿ. ಆದರೆ ಅಲ್ಲಿ ಮಾಡಬೇಕಾಗಿರೋದು ಏನಾಗಿತ್ತು, ಅದನ್ನು ಚೆನ್ನಾಗಿ ಪ್ರದರ್ಶನಕ್ಕೆ ಇಟ್ಟು ಅದರ ಮಾಡುವ ವಿಧಾನ ಅಥವಾ ಅಂದರೆ ಬೇಕಾಗುವ ಸಾಮಗ್ರಿಗಳು, ಮಾಡುವ ವಿಧಾನ ಇದನ್ನೆಲ್ಲನೂ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಅವರು ವಿವರಣೆ ಮಾಡಬೇಕಾಗಿತ್ತು. ಬೇಕಂದರೆ ನೋಡದೆ ಹೇಳಲು ಬರದೇ ಇದ್ದರೂ ಸಹಿತ ಅದನ್ನು ಬರೆದುಕೊಂಡು ಬಂದಾದರೂ ಸಹಿತ ಅವರು ಅದನ್ನು ಹೇಳಲು ಅವರಿಗೆ ಅವಕಾಶ ಕೊಟ್ಟಿತ್ತು. ಮಕ್ಕಳು ಬಹಳ ಚೆನ್ನಾಗಿ ಪ್ರದರ್ಶನ ನೀಡಿದ್ದು, ವಿವರಣೆ ನೀಡಿದ್ದು, ಅದರ ವಿಧಾನವನ್ನು ತಿಳಿಸಿದ್ದು ಕೇಳಿ ಬಹಳಷ್ಟು ಆಶ್ಚರ್ಯವೇ ಆಯಿತು. ಮಕ್ಕಳಿಗೆ ಹೇಳಲಾಗಿತ್ತು, ವಿಶೇಷ ತಿಂಡಿಯೇ ಬೇಕಂತೇನಿಲ್ಲ, ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನೇ ನೀವು ಏನು ಮಾಡ್ಬೋದು, ಚೆನ್ನಾಗಿ ಮಾಡ್ಕೊಂಡು ಬಂದು ಇಲ್ಲಿ ಪ್ರದರ್ಶನಕ್ಕೆ ಇಡ್ಬೋದು ಅಂತ ಹೇಳಲಾಗಿತ್ತು. ಅಷ್ಟೇ ಅಲ್ಲದೆ ಮಕ್ಕಳು ಹಿಂದಿಯಲ್ಲಿ, ಇಂಗ್ಲೀಷಲ್ಲಿ ಬಹಳಷ್ಟು ಚೆನ್ನಾಗಿ ಇದನ್ನು ವಿವರಣೆ ಮಾಡಿದ್ದು ಕಂಡು ನಮಗೆ ಬಹಳಷ್ಟು ಖುಷಿ ಆಯಿತು. ಹಾಗೂ ಅವರಿಗೆ ಭಾಳಷ್ಟು ಪ್ರಶಸ್ತಿಯನ್ನು ಸಹಿತ ನೀಡಿದ್ದೇವೆ. ಅಲ್ಲದೆ ಅದರಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ. ಹಿಂದಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಇಂಗ್ಲೀಷ್ನಲ್ಲಿ ಹೇಳಿದ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ನೀಡಿ, ಅಲ್ಲದೆ ಎಲ್ಲ ಮಕ್ಕಳಿಗೂ ಪ್ರಶಸ್ತಿ ಪತ್ರಗಳನ್ನು ನೀಡಿದೆವು. ಇದರಿಂದ ನಮ್ಮ ಮಕ್ಕಳು ತುಂಬ ಖುಷಿಪಟ್ಟರು. ಮುಖ್ಯವಾಗಿ ಇಲ್ಲಿ ನೋಡಿ, ಇದೊಂದು ಸಹಪಠ್ಯ ಚಟುವಟಿಕೆಯ ಜೊತೆ ಜೊತೆಗೆ ಮಕ್ಕಳಿಗೆ ಇಲ್ಲಿ ಭಾಷಾ ಕೌಶಲ್ಯಗಳನ್ನು ಕೂಡ ಬೆಳೆಸುವಲ್ಲಿ ಈ ಒಂದು ಸಹಪಠ್ಯ ಚಟುವಟಿಕೆ ಬಹಳ ಉಪಯೋಗಕ್ಕೆ ಬಂದಿತ್ತು. ಇದನ್ನು ನಾವು ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ವಿನೂತನ ರೀತಿಯಲ್ಲಿ ಏರ್ಪಾಟು ಮಾಡಿದ್ದೆವು ಎಂದು ಹೇಳಲು ಬಹಳ ಖುಷಿ ಅನಿಸುತ್ತದೆ. ಹೀಗೆ ಹಲವಾರು ವೊಕ್ಯಾಬ್ಲರಿ ಎನ್ರಿಚ್ಮೆಂಟ್ ಆ್ಯಕ್ಟಿವಿಟೀಸ್ ಆಗಿರಬಹುದು, ಅಥವಾ ಶುದ್ಧ ಬರಹ ಕ್ಯಾಲಿಗ್ರಫಿ ಕಾಂಪಿಟೇಷನ್ ಆಗಿರಬಹುದು, ಅಥವಾ ಗ್ರೀಟಿಂಗ್ ಕಾರ್ಡ್ ತಯಾರಿಕೆ ಸ್ಪರ್ಧೆ ಆಗಿರಬಹುದು, ಅಥವಾ ವೇಸ್ಟ್ ಇಂದ ಬೆಸ್ಟ್ ತಯಾರಿಸೋದಾಗಿರ್ಬೋದು, ಅಂದರೆ ಕಸದಿಂದ ರಸ ತಯಾರಿಕೆ ಸ್ಪರ್ಧೆ ಆಗಿರ್ಬೋದು. ಇವನ್ನೆಲ್ಲ ವಿನೂತನ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ ಕೈಗೊಳ್ಳುವುದು ಒಂದು ವಾಡಿಕೆಯೇ ಆಗಿಬಿಟ್ಟಿತ್ತು. ಮಕ್ಕಳು ಎಲ್ಲದರಲ್ಲಿ ತುಂಬ ಖುಷಿ ಖುಷಿಯಿಂದ ಭಾಗವಹಿಸುವುದು ನೋಡಿ, ಆ ಖುಷಿ ಕಂಡರೆ ಆ ಖುಷಿ ಎಲ್ಲೂ ಎಷ್ಟು ಕೋಟಿ ಕೊಟ್ಟರೂ ಸಿಗೋದಿಲ್ಲ ಅನ್ನುವಂಥ ಭಾವನೆ ನನ್ನಲ್ಲಿ ಯಾವಾಗಲೂ ಇರ್ತದೆ. ಮಕ್ಕಳು ನನಗೆ ಜೀವ, ಬದುಕು, ತೋಟದ ಕುಸುಮಗಳು. ಈ ಮಕ್ಕಳು ಯಾವಾಗಲೂ ನಗ್ತಾನೇ ಇರಬೇಕು ಅಂದರೆ ಮಕ್ಕಳಿಗೆ ಇಂಥ ಸಹಪಠ್ಯ ಚಟುವಟಿಕೆಗಳು ಬಹಳ ಸಹಾಯಕ ಆಗ್ತವೆ ಅಂತ ಹೇಳಲು ಇಚ್ಛಿಸುತ್ತೇನೆ.